ಎಲ್ಲರಿಗೂ ನಮಸ್ಕಾರ. ನಿರಂತರ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ನಾನು ಒಂದು ಹೊಸ ವಿಚಾರವನ್ನು ಹಿಡ್ಕೊಂಡು ಬಂದಿದ್ದೀನಿ. ಆ ವಿಚಾರದ ಬಗ್ಗೆ ಹೇಳೋದಾದರೆ, ಭಾರತೀಯ ಸಂಪ್ರದಾಯದಲ್ಲಿ ಹಿಂದಿನ ಕಾಲದಿಂದಲೂ ಕೂಡ ಆಭರಣಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಸೊ ಮಹಿಳೆ ಆಭರಣ ಪ್ರಿಯ ಅನ್ನುವಂಥದ್ದು ಒಂದು ಸರ್ವೇ ಸಾಮಾನ್ಯವಾದಂತಹ ಸಂಗತಿ. ಆದರೆ ಕೆಲವೊಂದು ಆಭರಣಗಳನ್ನು ಸಂಪ್ರದಾಯಬದ್ಧವಾಗಿಯೇ ಧರಿಸಬೇಕು, ನಮಗೆ ಇಷ್ಟ ಬಂದಂತೆ ಧರಿಸೋ ಹಾಗಿಲ್ಲ. ಅದರಲ್ಲಿ ಉದಾಹರಣೆಗೆ ತಾಳಿ ಆಗಿರಬಹುದು, ತಾಳಿ ಬಂದಿ ಆಗಿರ್ಬೋದು, ಹಾಗೆಯೇ ಕಾಲುಂಗುರ ಆಗಿರ್ಬೋದು. ಈ ತಾಳಿ ಬಂದಿ ಅಂದರೆ ಏನು ಅಂತ ಅಂದರೆ, ಒಂದಷ್ಟು ಧರ್ಮಗಳಲ್ಲಿ ಒಂದೊಂದು ರೀತಿಯಾದ ಆಚರಣೆಗಳನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಭಾರತದ ಸನಾತನ ಧರ್ಮಗಳ ಸಾಲಿನಲ್ಲಿ ನಿಂತಿರುವಂತಹ ಜೈನ ಧರ್ಮ, ಅದರಲ್ಲಿ ಕೂಡ ಒಂದು ಆಚರಣೆ ಇದೆ. ಅಲ್ಲಿ ತಾಳಿ ಬಂದಿ ಅಂತಕ್ಕಂತಹ ಒಂದು ವಿಶೇಷ ಆಭರಣವನ್ನು ಬಳಸಲಾಗುತ್ತೆ. ಸೊ ಅದು ಕೂಡ ಜೈನ ಧರ್ಮದ ಒಂದು ಮದುವೆಯ ಸಂದರ್ಭದಲ್ಲಿ ಮಹಿಳೆಯರು ಬಳಸ್ತಕ್ಕಂಥ ಒಂದು ಆಭರಣ, ವಿಶೇಷವಾಗಿ ಮದುಮಗಳಿಗೆ ಧರಿಸುವಂಥ ಆಭರಣ ಅದು. ಸೊ ಈ ತಾಳಿ ಬಂದಿ ಅಂದರೆ ಏನು ಅಂತಂದರೆ, ತಾಳಿ ಅಥವಾ ಕರಿಮಣಿ ಅಂತ ಅಂದರೆ ಎಲ್ರಿಗೂ ಗೊತ್ತಿರುವಂಥ ಒಂದು ಸಂಗತಿ. ಆದರೆ ಜೈನ ಧರ್ಮದಲ್ಲಿ ತಾಳಿ ಬಂದಿ ಬರುತ್ತಲ್ಲ, ಇದು ತಾಳಿಗಿಂತ ವಿಭಿನ್ನವಾದ ಆಭರಣ ಆಗಿದೆ. ಅದನ್ನು ಮದುಮಗಳಿಗೆ ಹಾಕ್ಬಿಟ್ಟು ಎಲ್ಲರೂ ಕೂಡ ಆಶೀರ್ವದಿಸ್ತಾರೆ. ಸೊ ತಾಳಿ ಅಂದರೆ ಶುಭ ಸೂಚನೆ ಮತ್ತು ಮುತ್ತೈದೆ ಧರಿಸಬೇಕಾದಂತಹ 5 ಮುತ್ತು ಅಥವಾ ಆಭರಣಗಳಲ್ಲಿ ಒಂದು. ಇನ್ನು ಬಂದಿ ಅಂತ ಅಂದರೆ ಬಂಧನಗೊಳ್ಳುವುದು. ಸೊ ಈ ತಾಳಿ ಬಂದಿ ಆಭರಣ ಮದುಮಗಳಿಗೆ ಧರಿಸ್ತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಆಕೆಗೆ ಅಕ್ಷಯ ಪದ ಪ್ರಾಪ್ತಿಯಾಗಿ ಮದುವೆಯಲ್ಲಿ ಯಾವುದೇ ರೀತಿಯಾದ ವಿಘ್ನಗಳು ಬರಬಾರ್ದು ಅಂತ, ಮತ್ತು ಆಕೆ ಹೊಸ ಸಂಬಂಧಗಳಲ್ಲಿ ಸಂತೋಷಗಳಲ್ಲಿ ಬಂಧಿಯಾಗಿ ತನ್ನ ಹೊಸ ಜೀವನವನ್ನು ಪಡೆದುಕೊಳ್ಬೇಕು ಅನ್ನುವಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ಉಳಿದೆಲ್ಲ ಮುತ್ತೈದೆಯರು ಸೇರಿ ಅವಳಿಗೆ ಅಕ್ಷತೆಯನ್ನು ಹಾಕಿ ಅಕ್ಷಯ ಪದ ಪ್ರಾಪ್ತಿಯಾಗಲಿ ಅಂತ ಹಾರೈಸ್ತಾರೆ. ಸೊ ತಾಳಿ ಬಂದಿಯ ಮತ್ತೊಂದು ವಿಶೇಷತೆ ಅಂದರೆ ಏನು ಅಂತಂದ್ರೆ, ಅದನ್ನು ಮದುಮಗ ಕಟ್ಟೋದಿಲ್ಲ. ತಾಳಿಯನ್ನು ಸಾಮಾನ್ಯವಾಗಿ ಆಕೆಗೆ ಗಂಡನೇ ಕಟ್ತಾನೆ. ಆದರೆ ಈ ತಾಳಿ ಬಂದಿಯನ್ನು ಮದುಮಗನ ಕಡೆಯ ಒಂದು ಹೆಣ್ಣು ಮಗಳ ಕೈಯಲ್ಲಿ ಕಟ್ಟಿಸ್ತಾರೆ. ಆ ಹೆಣ್ಣು ಮಗಳು ಮದುವೆ ಆಗಿರಬಾರ್ದು ಆಕೆಗೆ. ಹೀಗಿರುವಾಗ ಹೆಣ್ಣು ಮಗಳು ಮನಸ್ಸು ನಿಷ್ಕಲ್ಮಶವಾಗಿರುತ್ತೆ, ಯಾವುದೇ ರೀತಿಯ ಕೆಟ್ಟ ಯೋಚನೆ ಆಕೆಗೆ ಬರೋದಿಲ್ಲ ಚಿಕ್ಕ ವಯಸ್ಸಾಗಿರೋದ್ರಿಂದ ಅಂತ ಹೇಳಿ ಆಕೆಯ ಕೈಯಲ್ಲಿ ಕಟ್ಟಿಸ್ತಾರೆ. ಇದರಿಂದ ಯಾವುದೇ ರೀತಿಯ ವಿಘ್ನಗಳು ಸಂಭವಿಸೋದಿಲ್ಲ ಅಂತಕ್ಕಂತಹದ್ದು ಒಂದು ನಂಬಿಕೆ ಆಗಿದೆ. ಇನ್ನು ಯಾವ ರೀತಿಯಾಗಿ ಈ ಒಂದು ತಾಳಿಯನ್ನು ಮದುವೆಗೆ ಮುಂಚೆ ಧರಿಸೋದಿಲ್ವೋ, ಅದೇ ರೀತಿಯಾಗಿ ಇಲ್ಲೂ ಕೂಡ ತಾಳಿ ಬಂದಿಯನ್ನು ವಿವಾಹ ಪೂರ್ವ ಯುವತಿಯರೇನಿದ್ದಾರೆ ಅವರು ಧರಿಸುವಂತಿಲ್ಲ. ಸೊ ವಾಸ್ತವವಾಗಿ ಗಂಡ ಕಟ್ಟಿಲ್ಲದೆ ಇದ್ರೂ ಕೂಡ ಅದರಲ್ಲಿ ತಾಳಿಯ ಅಂಶ ಇರೋದ್ರಿಂದ ಮದುವೆ ಆಗದಿರೋ ಹೆಣ್ಣು ಮಗಳು ಅದನ್ನು ಧರಿಸೋ ಹಾಗಿಲ್ಲ.
ಸೊ ಈ ಒಂದು ತಾಳಿಬಂದಿಯ ರಚನೆ ಅಂತ ಬಂದಾಗ ಒಂದು ರೀತಿಯಲ್ಲಿ ವಿಭಿನ್ನವಾಗಿ ವಿಶೇಷವಾಗಿರುತ್ತೆ ಅದು. ಉಳಿದ ಆಭರಣಗಳಂತೆ ತಾಳಿಬಂದಿಯನ್ನು ಎಲ್ಲ ಆಭರಣದ ಅಂಗಡಿಗಳಲ್ಲಿ ಮಾಡಲಾಗೋದಿಲ್ಲ. ಹಿಂದಿನ ಕಾಲದಲ್ಲಿ ತಾಳಿಬಂದಿ ಆಭರಣವನ್ನು ಬಹಳ ಸರಳ ರೀತಿಯಲ್ಲಿ ಮಾಡ್ತಾಯಿದ್ರು. ಒಂದು ದಪ್ಪನೆಯ ಸರಕ್ಕೆ ಅಗಲವಾದ ತಾಳಿಯನ್ನು ಜೋಡಿಸ್ತಾ ಇದ್ರು. ಆದರೆ ಇವಾಗ ಕಾಲ ಬದಲಾಗ್ತಾ ಇದೆ. ಸೊ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಆಕರ್ಷಕವಾಗಿ ಮಾಡ್ತಾ ಇದ್ದಾರೆ. ಸೊ ತಾಳಿಬಂದಿಯಲ್ಲಿರುವಂಥ ಸರವನ್ನು ಸಂಬಂಧಗಳ ಸೇತುವೆ ಮತ್ತು ತಾಳಿಯನ್ನು ಅಕ್ಷಯ ಪ್ರಾಪ್ತ ಮತ್ತು ಮುತ್ತೈದೆಯ ಸಂಕೇತವಾಗಿ ಗುರುತಿಸಲಾಗತ್ತೆ. ಸೊ ತಾಳಿಬಂದಿಯನ್ನು ತಯಾರಿಸುವಾಗ ಕೆಲವೊಂದು ಶಾಸ್ತ್ರಗಳನ್ನ ಪಾಲಿಸ್ತಾ ಇದ್ರು ಅನ್ನುವಂತಹ ಒಂದು ಉಲ್ಲೇಖ ಇದೆ. ಸೊ ಯಾಕೆ ಅಂದರೆ ತಾಳಿಯ ಸ್ವರೂಪವಾದ ಈ ಒಂದು ತಾಳಿಬಂದಿ ಏನಿದೆ, ಇದಕ್ಕೆ ಪದ್ಮಾವತಿ ದೇವಿ, ಪದ್ಮಾವತಿ ಅಮ್ಮನವರ ಒಂದು ಅಂಶ ಜೊತೆಗೂಡ್ಬಿಟ್ಟು ಮುತ್ತೈದೆಗೆ ಮತ್ತು ಆಕೆಯ ಮುತ್ತೈದೆತನಕ್ಕೆ ರಕ್ಷಣೆ ನೀಡ್ತಾಳೆ ಆ ಒಂದು ದೇವರು ಅಂತಕ್ಕಂತಹ ನಂಬಿಕೆ ಇರುವಂಥದ್ದು. ಸೊ ಹಿಂದಿನ ಕಾಲದಲ್ಲೆಲ್ಲ ಮದುವೆ ಸತತವಾಗಿ 7 ದಿನಗಳ ಕಾಲ ನಡೀತಾ ಇತ್ತು. ಆಗಿನ ಕಾಲದಲ್ಲಿ ಈ ಮಂಟಪಗಳಲ್ಲಿ ಮದುವೆ ನಡೀತಾ ಇಲ್ಲದೆ ಇರೋದಿಲ್ಲ. ಸೊ ಹುಡುಗಿಯ ಮನೆಗೆ ಹೋಗಿ ಅಲ್ಲಿ ನಿಶ್ಚಯ ಮಾಡಿರುವಂತಹ ಒಂದು ಮುಹೂರ್ತದಲ್ಲಿ ಅವಳ ಮನೆಯಲ್ಲೇ ಈ ತಾಳಿಬಂದಿ ಶಾಸ್ತ್ರವನ್ನು ಮಾಡ್ತಾಯಿದ್ರು. ಅಲ್ಲಿ ಮದುಮಗಳಿಗೆ ಆ ಹುಡುಗನ ಕಡೆಯವರು, ಆ ಸಂಬಂಧಿಕರು ಎಲ್ಲರೂ ಸೇರಿ ಅವಳಿಗೆ ಏನು ಕೊಡಬೇಕು ಶಾಸ್ತ್ರದ ಪ್ರಕಾರ, ಬಳೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಹೂವು ಆಗಿರ್ಬೋದು, ಕಾಲುಂಗುರ ಆಗಿರ್ಬೋದು, ಎಲ್ಲವನ್ನ ನೀಡಿ ಆ ಹೆಣ್ಣು ಮಗಳ ಕೈಯಲ್ಲಿ ಆಕೆಗೆ ತಾಳಿಬಂದಿಯನ್ನು ತೊಡಿಸ್ತಾ ಇದ್ರು. ಆನಂತರ ಅಲ್ಲಿರುವಂತಹ ಎಲ್ಲ ಮುತ್ತೈದೆಯರು ಸೇರಿ ಅಕ್ಷತೆ ಹಾಕಿ ಆಶೀರ್ವಾದಿಸ್ತಾ ಇದ್ರು. ನಂತರ ಆ ಹುಡುಗಿ ಮನೆಯವರು ಕೊಟ್ಟಂಥ ಸೀರೆಯನ್ನು ಆಕೆ ಉಟ್ಟಿರ್ತಾಳೆ. ಅದಾದ ನಂತರ ಹುಡುಗನ ಮನೆಯವರು ಏನು ಸೀರೆ ಕೊಟ್ಟಿರ್ತಾರೆ ಆ ಸೀರೆಯನ್ನು ಉಟ್ಕೊಂಡು ಬಂದು ನಂತರ ಮತ್ತೊಮ್ಮೆ ಅವಳು ಆ ಜಾಗದಲ್ಲಿ ಕೂರಬೇಕು. ಮತ್ತೆ ಇವರು ಆಶೀರ್ವಾದವನ್ನು ನೀಡ್ತಾ ಇದ್ರು ಮುತ್ತೈದೆಯರು. ಇದು ಈ ತಾಳಿಬಂದಿ ಕಟ್ಟುವಂತಹ ಒಂದು ಸಮಯದಲ್ಲಿ ನಡೀತಾ ಇದ್ದಂತಹ ಶಾಸ್ತ್ರ. ಸೊ ಇವತ್ತು ಇದು ಜೈನ ಧರ್ಮದಲ್ಲಿ ಇಂದಿಗೂ ಕೂಡ ಹೆಚ್ಚಿನ ಈ ಕರಾವಳಿ ಹಾಗೆ ಮಲೆನಾಡು ಭಾಗಗಳಲ್ಲಿ ಈ ಆಚರಣೆ ಇಂದಿಗೂ ನಡೆದುಕೊಂಡು ಹೋಗ್ತಾ ಇರುವಂತಹದ್ದು. ಇವಾಗ 2 ದಿನಗಳ ಕಾಲ ನಡೆಯುತ್ತೆ ಮದುವೆ, ಅಥವಾ 1 ದಿನಗಳ ಕಾಲ ನಡೆಯುತ್ತೆ. ಈ ತಾಳಿಬಂದಿ ಶಾಸ್ತ್ರವನ್ನು ಆಚರಿಸಲಾಗ್ತಾ ಇದೆ. ಇನ್ನಷ್ಟು ಈ ರೀತಿಯ ಹೊಸ ಹೊಸ ವಿಷಯಗಳಿಗಾಗಿ ಈ ಒಂದು ನಿರಂತರ ಯೂಟ್ಯೂಬ್ ಚಾನಲ್ನ ಸಂಪರ್ಕದಲ್ಲಿರಿ. ನಿಮ್ಮವ್ರಿಗೂ ಕೂಡ ಈ ವಿಷಯಗಳನ್ನು ತಲುಪಿಸಿ ಇನ್ನಷ್ಟು ಜನರು ಇನ್ನಷ್ಟು ವಿಚಾರಗಳನ್ನು ತಿಳಿದುಕೊಳ್ಳಿ. ಧನ್ಯವಾದಗಳು.